ಹೇಳ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಅಂತ.
ಟಕ್ನೆ ಮಾಡಿ ಓಯ್, ಟಕ್ನೆ ಮಾಡಿಸ್ಕೊಂಬರ್ತೀನಿ ಟಕ್ನೆ.
ಮಾಡಿಸಂಬ.
ಇವತ್ತ. ಮೀನು ಹೊಡಿತಾರಂತ ಬಾಯನು.
ಯಾರು?
ಅತ್ನ ಅತ್ನ.
ಯಾರು ಹುಚ್ಚ? ತುಣ್ಣು ಹೊಡಿತಾನ ಸುಳ ಮಗ. ಉಸ್ ತುಣ್ಣು ಒಯ್ದ ಮೀನು ಹೊಡಿತಾನಂತ ಮೀನು. ಅವನ್ ತುಲು ಮಾರ್ಯಾಗ ಮಾರ್ಯಾಗ ಮಾರಿ ನೋಡಿದ್ರೆ ಊಟ ಹೋಗಲ್ಲ ಅವ್ನ್ ತುಲ್ ಕತೆ ತುಣ್ಣಿ. ಲೈಕ್ ಸಬ್ಸ್ಕ್ರೈಬ್ ಮಾಡಂತ ಹೇಳ.
ಇದು ಒಂದು.
ಏಯ್, ತುಲ್ಲು ಹುಚ್ಚನ್ಯಾಗ ಭಾಳ ಐತ್ ನೋಡ ತುಲ್ ಯಾರ ಮ್ಯಾನ್ ನನ್ಗೇನು.
ಅಡಸ್ಲಾಕ್ ಮಾಡು.
ಬೇಗ ಬೇಗ ಲೈಕ್ ಮಾಡಿ ಬ್ರೋ.
ಬ್ರೋ ಲೈಕ್ ಮಾಡಿ ಬ್ರೋ, ನಿಮ್ದು ಯಾವ್ರು ಕಮೆಂಟ್ ಮಾಡಿ. ಬಾಟ್ ಬಾಟ್ ಇದ್ದಂಗ ನೋಡ್ರಿ. ನೋಡಿ ಬ್ರೋ, ಗಣೇಶ್ ಕೂಡಿಸೋದ ಜಾಗ ಹೇಗಿದೆ. ಇವನು ನಮ್ಮೂರಲ್ಲಿ ದೊಡ್ಡ ಹುಚ್ಚಾರಿ ಇವನು. ಹುಚ್ಚ ಅಂದ್ರೆ ಯಾರಂದ್ರೆ ಕೇಳ್ತಾರೆ ನೋಡಿ ಎಲ್ಲರೂ. ಬ್ರೋ ಲೈಕ್ ಮಾಡಿ ಬ್ರೋ, ನಿಮ್ದು ಯಾವ್ರು ಕಮೆಂಟ್ ಮಾಡಿ. ನಮ್ಮೂರಲ್ಲಿ ಹುಚ್ಚ ಯಾರಂದ್ರೆ ಹೇಳ್ತಾರ ನೋಡಿ ಇವನು ಹುಚ್ಚ ಅಂತ. ಹೇಗಿದೆ ನೋಡಿ, ಒಳ್ಳೆ ಚಳೆ ನನ್ ಮಗ ಇದ್ದಂಗಿದ್ದಾನೆ. ನೋಡಿ ಬ್ರೋ, ಹುಚ್ಚ ಹೆಂಗ್ ಬರ್ತಾನೆ ನೋಡಿ ಬ್ರೋ.
ಗೇಮ್ ಗೇಮ್ ಆಡೋದ್ರ
ಬಾಟ್ ಇದ್ದಂಗಾನೆ
ನಿಂತಿದ್ದಲ್ಲ ಬೋಸಡಿಕೆ ಆಡಕತ್ತಿಲ್ಲ.
ಬಾಟ್ ಸುಳ ಮಗ. ಹುಚ್ಚ ಯಾವ್ರಿಂದ
ಯಾವ ಕ್ಯಾಂಟ್ ಹಂಗ್ ಬೈತಾರ.
ಏನ
ಹೇಳ. ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಅಲ್ಲಿಗ ಅಲ್ಲಿ ಮಾಡಗ ಅದು ಮಾಡ್ತದ.
ಅಲ್ಲಲ್ಲ, ಅವನು ಅವ್ರಿಗೆ ಹೊಡ್ಯಾಕ್ ನಾವ್ ಹೊಂಟಿದ್ವಿ, ನಾವು ಹೊಡೋದು.
ಹೇಳ ಗುಂಡ್ರಿಕೆ ಗುಂಡ್ರಿಕೆ ಹೇಳ. ಅಯ್ಯೋ
ಮಾಡ.
ನೋಡಿ ಬ್ರೋ, ನಮ್ಮೂರಲ್ಲಿ ಮೀನು ಎಸಿವೆ ನೋಡಿ.
ಗಜಮಾರಿ ಹೇ ಗಜಮಾರಿ
ಲೈಕ್ ಮಾಡಿ ಬ್ರೋ, ಒಬ್ರಾರ ಲೈಕ್ ಮಾಡಿ ಬ್ರೋ.
ಗಜಮಾರಿ. ಮೀನ ಸಾಕ ಮಾರಾಟ ಮಾಡಕುತ್ತಿದ್ದಾರೆ.
ಬ್ರೋ ನಿಮ್ದು ಯಾವ್ರು ಕಮೆಂಟ್ ಮಾಡಿ ಬ್ರೋ.
ನಾವು ಒಂದ್ ಮೀನ ಕಳಿಸ್ತೀವಿ.
ನಿಮ್ಗೂ ಈ ಮೀನು ಕಳಿಸ್ತೀನಿ ಬ್ರೋ, ಲೈಕ್ ಮಾಡಿ ಬ್ರೋ. ಯಾವ್ರು ಕಮೆಂಟ್ ಮಾಡಿ. ನಮ್ದು ನೈಕಲ್ ಬ್ರೋ.
ಬನ್ನಿ ತಗೊಂಡು ಹೋಗು. ಬನ್ನಿ ಬ್ರೋ, ತಗೊಂಡು. ಗಣಪತಿ.
ತೋರ್ಸಂಬ ತೋರ್ಸಂಬಾರ. ಅಲ್ಲಿ ಟಕಲಿ ಹೊಂಟಿದೆ,
ಬ್ರೋ ನಿಮ್ದು ಯಾವೂರು ಬ್ರೋ? ಕಮೆಂಟ್ ಮಾಡಿ
ಟಕಲಿ ಹೊಂಟಿದೆ ಒಂದು ಗಣಪತಿ ಇದ್ರಾಗೆ. ನಾವು ಒಡ್ದಂಗೆ ಹೋಗುತ್ತೆ ಸರ್.
ಬ್ರೋ. ನಿಮ್ದು ಯಾವೂರು ಬ್ರೋ? ಕಮೆಂಟ್ ಮಾಡಿ ಬ್ರೋ. ಬ್ರೋ ಬ್ರೋ ಲೈಕ್ ಮಾಡಿ ಬ್ರೋ. ಬ್ರೋ ನಮ್ಮ ಮುಚ್ಚುಗೋಸ್ಕರ ಒಂದು ಲೈಕ್ ಮಾಡಿ ಬ್ರೋ.
ಎಲ್ಲಿಲ್ಲ ಒಳಗೋಯ್ದೆ.
ನಮ್ಮ ಮುಚ್ಚುಗೋಸ್ಕರ, ನಮ್ಮ ಮುಚ್ಚುಗೋಸ್ಕರ ಒಂದು ಲೈಕ್ ಮಾಡಿ ಬ್ರೋ.
ನಾವೊಂದ್ ಸೆಟ್ಟಿಂಗ್
ಗುಂಡ್ರಿಕೆ ಇವನು ನಮ್ಮೂರಲ್ಲಿ ದೊಡ್ಡ ಹುಚ್ಚಾರಿ ಇವನು. ಹೆಂಗದ ನೋಡಿ ಶೆಡೆ ನನ್ ಮಗ ಇದ್ದಂಗೆ.
ಗೊತ್ತಲ್ಲ ಸರ್.
ಗೇಮ್ ಆಡ ಯಾಕೆ ಗಂಟೆ ಬಿದ್ದಾರ ನಮ್ ಗೇಮ್ ಮಾಡಕ್ ಬಲ್ಲ.
ಕುಂದ್ರಪ್ಪ ನಂಬಲ್ಲ, ಸುಮ್ಮನೆ ಹುಚ್ಚು ಮಾಡಬೇಡ.
ನಾಲ್ಕು ಗಂಟೆ ಹೋತ್ ನಾ ಮಂಟ್ರು ಕೂಡ ಅವನೇ ಗಂಟೆ ಬಿಟ್ಟ.
ಹೇಳಿದ್ಮೇಲ ಕೇಳ, ಹುಚ್ಚು ಮಾಡಬೇಡ.
ತಗೋ ಮಹಾರಾಜ್ ಕಿ ಜೈ.
ಬಾಯಿಗೆ ಹೋಗಿ ನಾನು ಯಾವ ಅಡಿಸಿದ ಅಂದ್ರ
ನನ್ ತುಣ್ಣಿನ ಸೆಂಟರ್ ಕಿತ್ತಾಗಲ್ಲ. ಉಸ್ತುಣಿ ಉಸ್ತುಣಿ ಉಸ್ತುಣಿ.
ಎಲ್ಲ ತಮ್ಮ ಯಾವ್ದಾದ್ರು ನೋಡಿ ಮಾತಾಡ, ಆಡಸಬಾರ್ದು ಮತ್ತೆ.
ಏನ್ ಸೆಂಟ ಮಾಡ್ತಿಲ್ಲ?
ಸುಮ್ ಫೋನ್ ಕೊಡ, ಫೋನ್ ಕೂಡ ಆಟ ಆಡ್ಬೇಡ, ಗೇಮ್ ಆಡಕೈತಿ.
ಜೂನ್ಯ ವಯಸ್ಸ ಹೆಂಗ್ ಮಾಡ್ತೇನೆ ನೀನು? ಮತ್ತೆ ಅಡಸ್ತೇನ್ಲೆ ಅಡಸ್ತೇನ್ಲೆ ಉಸ್ತುಣಿ.
ಎಡ್ಡ ಆಟ ಮಿಸ್ ಆಯ್ತು ಲೋಡಿಕೆ ಬಾ ನಿಲ್ಸಲ್ಲ ಬೋಸಡಿಕೆ.
ಲೈಕ್ ಮಾಡಿ ಬ್ರೋ, ಲೈಕ್ ಮಾಡಿ. ನಿಮ್ಮ
ಏನ್ ಇದೇನ್
ಹೊಡಿತೇನ?
ನಿಮ್ದು ಯಾವ್ರು ಕಮೆಂಟ್ ಮಾಡಿ ಬ್ರೋ.
ಹಾಕೈತ್ಲ
ಫೈರ್ ಮಾಡಿ, ಜಗ ಫೈರ್ ಮಾಡಿ, ಅಲ್ಲಿಗೆ ಬರ್ತೀನಿ, ಫೈರ್ ಮಾಡಿ.
ಫೈರಲ್ ಬೋಸಡಿಕೆ ಇದು ಏನ್ ಇದು ಕಟ್ ಕಟ್ಟ.
ಮನೆ ಹೊಂಟು ನೋಡಪ್ಪ ಇದೇನು
ಆಣ್ಕೆ ನಡ್ತಾನಲ್ಲ, ಇವಾಗ ಗೇಮ್ ಮಾಡ್ತಾನ.
ನೀ ಸುಂಕಾಡ್ತಲ ಲೋಡಕ್ಕೆ ಬಾಲ್.
ಆಯ್ತು ಕೂತ ನೋಡಪ್ಪ.
ಇವ್ರಿಬ್ರು ತಂದಿ ಮಗ ಇವ್ರಿಬ್ರು ಸಡೆ ನನ್ನ ಮಕ್ಳು.
ಈ ಸೋಮ ಅಲ್ಬಿಕೆ ಕೂತಾನ ಸೆಂಟ್ರಾಗ ಇದ್ದೆ ನಾವು ನೋಡ.
ತುಣ್ಣಿ ಹೊಡಿ ನಾನು ತುಣ್ಣಿ ಉಸ್ತುಣಿ. ನನಗೇನು ಸೆಂಟ ಹೊಡಿಯಲ್ಲ, ನನಗೂ ಹೊಡೆಯಲ್ಲ ನೀನು.
ನಾಯಿಗೆ ಹೊಡೆದ್ರೆ ಸೆಂಟ ಬೆಲೆ ಇರುತ್ತೆ ನಮ್ಗೆ.
ಲೈಕ್ ಮಾಡಿ ಬ್ರೋ.
ಹೊಸಕತ್ತಲ್ಲ ಫಸ್ಟ್ ಹೇಳಿದ್ನಲ್ಲ ಸಲ್ತಾನಂತ.
ಈ ಬಾಟ್ ಸುಳ ಮನ್ಗೆ ಜೀರೋ ಜೀರೋ ಸೆವೆನ್ ಹೊಡಿತೀನಿ ಇವನ್ಗೆ. ಬಾಟ್ ಸುಳ ಮಗ, ಬಾಟ್ ಬಾಟ್ ಇದಂಗಿದ್ದಾನೆ.
ಅದಲ್ಲ ಸೈತ್ ನೋಡಿ ಇವಾಗ ಇದ್ದ ಹೇಳಕತ್ತೀನಿ.
ಬಾಟ್
ಅನ್ಪರ್ಸುಳ ಮಗನಿ.
ಬಾಟ್ ಬಾಟ್
ಫೈರ್ ಮಾಡಿ ಫೈರ್ ಮಾಡಿ.
ಎಲ್ಲಿಲ್ಲ ಎಲ್ಲಿಲ್ಲ ಬಾ.
ಹುಚ್ಚ ಅದಿಲ್ಲ, ಮುಂಜಾನೆ ಮುಂಜಾನೆ ಕೆಲಸ ಮುಗಿಸಿ
ಕಂಡ ಬುಲಲ್ಲ.
ಎಲ್ಲ
ನೀ ಕುಂಡ್ಯಾಡದ ನೋಡಿ ಕೆಲಸ.
ಇಲ್ಲ ಅಂತ ಏ ನಿನ್ನ ಇಂದ ನೋಡ್ಲೆ.
ಹಾ ರೈ ಚೋರ ಫೈರ್ ಕರ್ ರೈ.
ನೀ ಎಂತ ಸುಳ ಮಗ ಇದು ಗೊತ್ತ?
ಫೈರ್ ಕರ್ ಲೇ ತೇರಿ ದಗಡೆ ಮುರ್ಸೋಗ ಲೋಡೆ ಕಾ ಪರ ಫೈರ್ ಕರ್.
ಬಾಲ ಏ ಈ ಕಡೆ ಬಾ.
ಫೈರ್ ಮಾಡ್ಲಾ ಇಲ್ಲ.
ನಾಲ್ಕು ಮಂದಿ ಹೆಗಲ್ ಮೇಲ ನಿನ್ನ ವರಲಿ.
ಸುಮ್ ಕುಂದ್ರಲೇ, ಆರಾಮಿಲ್ಲ.
ನಾನು ನಿನ್ಗೇನ್ ಮಾಡಿ?
ಇಲ್ಲ.
ಇಲ್ಲ, ಏನ್ ಮಾಡಿ ಹೇಳಪ್ಪ? ಆಯ್ತು, ಸುಮ್ಮನೆ ಕುಂತೀನಲ್ಲ ನಾನು.
ಒಂದು ಬರೋವಲ್ಲ.
ಇವನು ನಮ್ಮೂರಲ್ಲಿ ದೊಡ್ಡ ಶೀಶು ಅಂತಿದ್ದಾನೆ, ಸಡನ್ ಬಗೆದಂಗಿದ್ದಾನೆ.
ಇಲ್ಲ ಶಾಣ ಕಾಲ ಹರ್ಲಾಕ ಕುಂತಾವಾಗ ಅದ್ಲ ಅವನಿಗೆ ಅಳ ಕುಂತಿದ್ದ.
ಏನ?
ಇಲ್ಲ ಮರ್ಯಪ್ಪ ಅವ್ರು ಆದ್ರ ತಿಳ್ಕೊಂಡಿದ್ದೀನಿ.
ಏನಾದ?
ಅಳ ಕುಂತ ಬಿಟ್ಟ ನಾವ ಸಾಣ ಕಾಲು ಫುಲ್ ನಿನ್ನೆ ಬ್ಯಾನ್ಯಾಗ ಬಂದಲ್ಲ ಪೂರಾ ಪೂರಾ ಕುಂತ ಬಿಟ್ಟ ಫುಲ್
ಯಾರು? ಏನಾಗ?
ಅಲ್ಲ, ಅದ್ರಾಗ ಸ್ವಲ್ಪ ಗುಂಡೈತಿ.
ಆಗಲ್ದ ನೈಸತ.
ಅಲ್ಲ, ಮನ್ಷ ದಪ್ಪಲ್ಲ, ಗುಂಡು ಪುಂಡು ಗಜ್ಜಿ ಐತನಲ್ಲ, ಅವು ಎಫೆಕ್ಟ್ ಇರ್ತಾವ ಸ್ವಲ್ಪ ಸ್ವಲ್ಪ.
ಹ್ಮ್ ಆಯ್ತು, ಪೂರಾ ಅಳಗುಂತಾನ ಈ ಮರ್ಯಪ್ಪ ಕರ್ಕೊಂಡ್ ಬಂದಾಗ ಬೇಡ.
ಹಂಗಾಗಿ ಗಾಡಿ ಮೇಲೆ ಕರ್ಕೊಂಡು ಹೋದ್ರ
ಹ್ಮ್ ನಾ ಯಾಕಪ್ಪ ನಾ ಅಂತೀನಿ.
ಹಾ, ಈಗ ಜ ಆ ಜಿಂಗ್ಲೆ ಅವ್ರು ಹೋದ್ರ ಅಲ್ಲಿ ಈಗ ಮರ್ಯಪ್ಪ ಜಿಂಗ್ಲೆ ಈಗ ನಡ್ಕಂತ ಹೊಂಟಿದಾರ ಮನೆಗೆ.
ಅಲ್ಲ, ಹಾ ಮತ್ತೆ ಅಲ್ಲೇ ಎತ್ತರ ಆಡಿಚ್ಚೋದು. ಲೈಕ್ ಮಾಡಿ.
ಬಾಯಿ ಬಿತ್ತಂದ್ರ ತುಂಡ ಕಸ.
ಅಲ್ಲಮ್ಮ
ಏನ್ ದೊಡ್ಡ ಬಂಗಾರ ಫೋನ್ ಅಲ್ಲಪ್ಪ ನಂದು, ಹೋದ್ರ ಹೋಗಲ್ಲಿ ಹೇಳ.
ಆ ಅಳ್ಳನ್ ತಗೊಂಡೆ ಮತ್ತೆ.
ಮುಟ್ಟಬಲ್ಲ ಬೇಬೆ.
ಮುಟ್ಟು ಮತ್ತೆ.
ಯಾಕಾರ ಕುಂತೀನಿ, ಯಾಕಾರಪ್ಪ ಒಂದು
ಫುಟ್ಬಾಲ್.
ಹುಡುಗಿ ಕೈ ಕೊಟ್ಟಳಂತೆ.
ಲೈಕ್ ಮಾಡಿ. ಹಾ
ಹೇಗಿದ್ದ ನಡೆ, ಒಳ್ಳೆ ಶೆಡೆ ನನ್ ಮುಗಿದಂಗೆ.
ಏಯ್ ಅಲ್ಲಿ ಹೇಳ, ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡ ಹೇಳ, ಹೇಳ್ತಾನೆ ಇವನ್ ಗಿಡಿ.
ಹೋಗಲ್ಲಪ್ಪ.
ಪ್ಯಾಂಟ್ ಅರ್ಧ ಬಿಡ್ಲೆ.
ಏ ಗಿಡ ಇವನ್ ಗಿಡಿ ಸ್ವಲ್ಪ ಕಾಮಿಡಿ ಅದು ಹೇಳ.
ಚಂದಾನ ಬೊಮ್ಮೆ.
ಎಲ್ಬಿಡಿ ನಿಂದ್ಗಡಿ
ಎದ್ ನಿಂದ್ರ ಬಿಟ್ಟು.
ಅಲ್ದ ತಳಿ ಏನಂದ್ರ ಅದಾಗವಲ್ದು.
ಇಲ್ಲಿ ಇಲ್ಲಿ ಹೇಳ ಹೇಳ ಅಲ್ಲಿ ಹೇಳ.
ಏನಂತ ಏನಂತ?
ಇಟ್ರಾಣಿಚ್ಚೋದು ಹೇಳ ಸ್ವಲ್ಪ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ.
ಮಾಡಿ.
ಹಾಂ ಮುಂಡಡಿಸಿರಿ.
ಆ ಮೈಕ್ ಯಾವ್ದು?
ನಲ್ವತ್ತು ಮಂದಿ.
ನಲವತ್ತು.
ಹೌದು ಹೌದು.
ನಲ್ವತ್ತು ಮಂದಿ ಬಂದ್ರ ಲೈವ್ ಲೈಕ್ ಮಾಡಿ, ಡಬಲ್ ಕ್ಲಿಕ್ ಮಾಡಿ ಸ್ಕ್ರೀನ್ ಮೇಲೆ.
ಎಲ್ಲದ ನಲವತ್ತು? ಎಲ್ಲದಲ್ಪ?
ಇಲ್ಲಿ ಬಾಲೆ ಬರ್ತಾರ.
ಬಾಜು.
ನಿಂದ್ರ.